ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅರಣ್ಯ ಮತ್ತು ಕಾಡು ಹಾಗೂ ಪ್ರಾಣಿಗಳ ರಕ್ಷಣೆ ಮಾಡುವಲ್ಲಿ ಅರಣ್ಯ ಸಿಬ್ಬಂದಿಯವರ ಕಾರ್ಯ ಮರೆಯುವಂತಿಲ್ಲ ಎಂದು ಬಿರಾದಾರವರು ಹೇಳಿದರು. ದಿನಾಂಕ 11/9/2025ರಂದು ವಿಶ್ವ ಅರಣ್ಯ ರಕ್ಷಕರ ಹುತಾತ್ಮರ ದಿನಾಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡುತ್ತಾ, ಕರ್ತವ್ಯಗಳಲ್ಲಿದ್ದಾಗ ಅರಣ್ಯ ಸಂಪತ್ತನ್ನು ರಕ್ಷಿಸುವ ಕೆಲಸದಲ್ಲಿ ನಿರತರಾದ ಸಮಯದಲ್ಲಿ ಹುತಾತ್ಮರಾದ ಅರಣ್ಯ ಇಲಾಖೆಯ ಸಿಬ್ಬಂದಿಯ ಬಲಿದಾನವನ್ನ ದೇಶ ಇಂದು ಸ್ಮರಣೆ ಮಾಡುವ ದಿನವೇ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆಯಾಗಿದೆ. ಮನುಕುಲದ ಅಭಿವೃದ್ಧಿಗೆ ಅರಣ್ಯ ಮತ್ತು ವನ್ಯಜೀವಿಗಳ ರಕ್ಷಣೆ ಅತ್ಯಂತ ಮಹತ್ವದಾಗಿದೆ. ಅಮೂಲ್ಯ ವೃಕ್ಷ ಸಂಪತ್ತಿಗೆ ಕೊಡಲಿ ಹಿಡಿಯುವ ಮತ್ತು ಕಾಡು ಪ್ರಾಣಿಗಳಿಗೆ ಗುಂಡಿಕ್ಕಿ ಸಾಯಿಸುವಂತಹ ಜನರನ್ನು ತಡೆಯುವಂತಹ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳ ಮತ್ತು ಸಿಬ್ಬಂದಿಯವರ ಕಾರ್ಯ ಮೆಚ್ಚಲೇಬೇಕು. ತಮಗೆಲ್ಲ ಗೊತ್ತಿರುವ ಹಾಗೆ ವೀರಪ್ಪನ ಹಟ್ಟಹಾಸದಿಂದ ಹಲವಾರು ಪೊಲೀಸ್ ಅಧಿಕಾರಿಗಳು, ಸಾರ್ವಜನಿಕರು, ಅರಣ್ಯ ಇಲಾಖೆ ಸಿಬ್ಬಂದಿಯವರು ಹಾಗೂ ಆನೆಗಳು ಮರಣವನ್ನಪ್ಪಿದ್ದಾರೆ. ಬಿಷ್ಣೋಗಳನ್ನ ಅಮಾನುಷವಾಗಿ ಕೊಂದು ಹಾಕಿದ ಸೆಪ್ಟೆಂಬರ್ 11ರ ದಿನವನ್ನ ಅವರ ತ್ಯಾಗ ಬಲಿದಾನ ಸಮಾನಾರ್ಥಕವಾದ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವನ್ನಾಗಿ ದೇಶಾದ್ಯಂತ ಆಚರಿಸಲಾಗುತ್ತದೆ. 2012ರಿಂದ ರಾಷ್ಟ್ರಮಟ್ಟದಲ್ಲಿ ಈ ದಿನವನ್ನ ಆಚರಿಸಿಕೊಂಡು ಬರಲಾಗುತ್ತದೆ. ಪ್ರತಿ ರಾಜ್ಯದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿಯೂ ಈ ದಿನದ ಅರಣ್ಯ ರಕ್ಷಣೆ ಕಾರ್ಯದ ವೇಳೆ ಬಲಿಯಾದ ಅಧಿಕಾರಿಗಳು, ಸಿಬ್ಬಂದಿಯವರ ಹೆಸರನ್ನ ಹೇಳಿ ಸ್ಮರಣೆ ಮಾಡುವುದರ ಮೂಲಕ ಅವರ ಸೇವಾ ಕಾರ್ಯವನ್ನ ಸ್ಮರಣೆ ಮಾಡುವಂತ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನ ಆಚರಣೆ ಮಾಡಲಾಗುತ್ತದೆ. ಇಂದು ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ಗುರುಜಿ ಸಾಯಿ ಕಿರಣ್ ಆಧೋನಿಯವರು ಇಂತಹ ಅರಣ್ಯ ರಕ್ಷಕರ ಸ್ಮರಣೆ ಮಾಡುವಂತಹ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆಯನ್ನ ಆಯೋಜನೆ ಮಾಡಿದ್ದು ನಿಜವಾಗಲೂ ಮೆಚ್ಚುವಂತದ್ದು ಎಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಶಿಕ್ಷಣ ವಿಭಾಗದ ಜಿಲ್ಲಾ ಸಂಚಾಲಕ ಡಾಕ್ಟರ್ ದಂಡಪ್ಪ ಬಿರಾದಾರ್ ಅವರು ಗುರುವಾರದಂದು ನಡೆದ ಓಂ ಸಾಯಿ ಜ್ಞಾನ ಮಂದಿರದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗುರುಜಿ ಸಾಯಿ ಕಿರಣ್ ಅವರು ಮಾತನಾಡುತ್ತಾ, ನಮಗೆ ಅರಣ್ಯ ಸಂಪತ್ತು, ಪ್ರಾಣಿಗಳ ಸಂಪತ್ತು ಬಹಳ ಮಹತ್ವದ್ದು. ಇವುಗಳ ರಕ್ಷಣೆಯಲ್ಲಿ ನಮ್ಮ ಅರಣ್ಯ ಇಲಾಖೆಯವರು ಬಹಳಷ್ಟು ಹಗಲು ರಾತ್ರಿ ಎನ್ನದೇ ಕಾಯಕದಲ್ಲಿ ತೊಡಗಿರುತ್ತಾರೆ. ಅಂತ ಸಂದರ್ಭದಲ್ಲಿ ಇವರನ್ನ ಗುಂಡಿಕ್ಕಿದ ದುಷ್ಕರ್ಮಿಗಳು ಕೊಂದ ಘಟನೆಗಳು ನಮ್ಮ ಮುಂದಿವೆ. ಹುತಾತ್ಮರಾದ ಅರಣ್ಯ ಸಿಬ್ಬಂದಿಯವರನ್ನ ಸೇವೆಯನ್ನ ಸ್ಮರಣೆ ಮಾಡಲು ಈ ದಿನವನ್ನ ಆಚರಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು. ಶ್ರೀಮತಿ ಕವಿತಾ ಎಸ್ಕೆ ಆಧೋನಿ ಮತ್ತು ಮಹಾರೆಡ್ಡಿ ಹರೀಶ್. ಈ ಸಂದರ್ಭದಲ್ಲಿ ಹರೀಶ್ ಅವರು, ಶ್ರೀಮತಿ ಎಂಕಪ್ಪ ಕಿತ್ತಳಿಯವರ ಕುಟುಂಬದ ಸದಸ್ಯರು ಮತ್ತು ಹಲವಾರು ಓಂ ಸಾಯಿ ಧ್ಯಾನ ಮಂದಿರದ ಸದ್ಭಕ್ತರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪರಿವಾರ ಸಹಕಾರ ಸೌಹಾರ್ದ ಕುರಿತು ಮಾಹಿತಿ ನೀಡಲಾಯಿತು. ಕುಮಾರಿ ಮಾಲಾ ಸ್ವಾಗತ.
ಗಳು ಚಂದ್ರಶೇಖರ್ ಕೊನೆಯಲ್ಲಿ ವಂದಿಸಿದರು. ಮಂಗಳಾರತಿ ಮತ್ತು ಪೂಜಾ ಕಾರ್ಯಕ್ರಮದ ನಂತರ ಸಕಲ ಸದ್ಭಕ್ತರಿಗೆ ಯಂಕಪ್ಪ ಕಿತ್ತಳಿಯವರ ಕುಟುಂಬದವರ ವತಿಯಿಂದ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಮಂಗಳಾರತಿ ಮತ್ತು ಪೂಜಾ ಕಾರ್ಯಕ್ರಮದ ನಂತರ ಸಕಲ ಸದ್ಭಕ್ತರಿಗೆ ಯಂಕಪ್ಪ ಕಿತ್ತಳಿಯವರ ಕುಟುಂಬದ ವತಿಯಿಂದ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು.
ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ತಮಗೆಲ್ಲ ಗೊತ್ತು, ಅರಣ್ಯ ಅತ್ಯಂತ ಶ್ರೀಮಂತ ಭಾಗ. ಯಾಕಂದ್ರೆ ಅರಣ್ಯದಲ್ಲಿ ಗಂಧ ಸಿಗ್ತಾ ಇದೆ, ಆಯುರ್ವೇದಿಕ್ ಔಷಧಿಗಳು ಸಿಗ್ತವೆ. ಆದ್ರೆ ಆ ಅರಣ್ಯವನ್ನ ರಕ್ಷಣೆ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಸಾಮಾಜಿಕ ಅರಣ್ಯ ಮತ್ತು ರೆಗ್ಯುಲರ್ ಅರಣ್ಯ ಅಂತ ಎರಡು ಇಲಾಖೆಗಳನ್ನ ನಿಯೋಜನೆ ಮಾಡಿ ಅಧಿಕಾರಿಗಳನ್ನ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಅರಣ್ಯ ರಕ್ಷಣೆಗಾಗಿ ಹಲವಾರು ನೌಕರದಾರರು ತಮ್ಮ ಜೀವನವನ್ನ ತ್ಯಾಗ ಮಾಡಿದ್ದಾರೆ. ನಿಮ್ಗೆಲ್ಲ ಗೊತ್ತು, ದಂತ ಚೋರ ವೀರಪ್ಪನು. ಆತ ಏನ್ ಮಾಡ್ತಂದ್ರೆ, ಯಾರು ಅರಣ್ಯವನ್ನ ಸಂರಕ್ಷಣೆ ಮಾಡ್ತಿದ್ರು, ಯಾರು ಆನೆಗಳನ್ನ, ಸಿಂಹಗಳನ್ನ, ಅವುಗಳನ್ನ, ಚಿರತೆಗಳನ್ನ, ಹುಲಿಗಳನ್ನ ಕಾಯ್ತಾ ಇದ್ರು, ಅವುಗಳನ್ನ ಆತ ಏನ್ ಮಾಡ್ತಾ ಇದ್ರೆ, ಆನೆಯ ದಂತವನ್ನ ಕಳುವು ಮಾಡಲು ಆತ ಆನೆಗಳನ್ನ ಕೊಲ್ಬೇಕು. ಆದ್ರೆ ಆನೆಗಳನ್ನ ಕೊಲ್ಬೇಕಂದ್ರೆ ಏನಾದ್ರು ಅರಣ್ಯವನ್ನ ರಕ್ಷಣೆ ಮಾಡೋರನ್ನ ಕೊಲ್ತಿದ್ದ ನೋಡಿ. ಅದಕ್ಕಾಗಿ ಇವತ್ತ ಕರ್ನಾಟಕ ಘನ ಸರ್ಕಾರ ಇಡೀ ರಾಜ್ಯಾದ್ಯಂತ ವಿಶ್ವ ಅರಣ್ಯ ಹುತಾತ್ಮರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಅದರಲ್ಲಿ ಎಷ್ಟೋ ನಿಮ್ಮ ಕುಟುಂಬದ ಸದಸ್ಯರಿರ್ಬೋದು, ಅರಣ್ಯ ಕೆಲಸ ಮಾಡ್ತಕ್ಕಂಥ ಸಾಮಾಜಿಕ ಅರಣ್ಯ ಆಗಿರ್ಬೋದು, ರೆಗ್ಯುಲರ್ ಅರಣ್ಯ ಆಗಿರ್ಬೋದು, ಅಂತವರ ಆತ್ಮಕ್ಕೆ ಶಾಂತಿಯನ್ನ, ವಿಶೇಷವಾಗಿ ನಮ್ಮ ಬಾಬಾ ಅವರು ಸದ್ಗತಿಯನ್ನ ಅವರ ಜೀವನಕ್ಕೆ ಕೊಡಲಿ. ವಿಶೇಷವಾಗಿ ನಮ್ಮ ಆ ಕುಟುಂಬದ ಸದಸ್ಯರಿಗೆ ಧೈರ್ಯವನ್ನ ತುಂಬುವಂತಹ ಶಕ್ತಿ ಆ ಭಗವಂತನ ಕೊಡಲಿ ಅನ್ನುವಂತ ಮಾತನ್ನು ಹೇಳಿದ್ರ ಜೊತೆಗೆ, ವಿಶೇಷವಾಗಿ ನಮ್ಮ ಪ್ರತಿ ಗುರುವಾರ ಏನಿಲ್ಲ ಒಂದು ವಿಶೇಷವಾದ ಕಾರ್ಯಕ್ರಮ, ಅದು ಗುರುವಾರನೇ ಬರುತ್ತಿರುವುದು ನಮಗೆ ದೈವದ ಸಂಗತಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾನೀಗ ಪ್ರವಚನ ಕೇಳ್ತಾ ಇದ್ದೆ, ಬಾಬಾನ ಶಿಷ್ಯರಿಗೆ, ಬಾಬಾನ ಸದ್ಭಕ್ತರಿಗೆ ಸದಾ ಬಾಬಾ ಒಂದು ಆಶೀರ್ವಾದ ಮಾಡಿದ. ಯಾರು ನನ್ನ ಸದ್ಭಕ್ತರಿರ್ತಾರೆ, ಯಾರು ನನ್ನ ಶಿಷ್ಯರಿರ್ತಾರೆ, ಅವರಿಗೆ ಊಟಕ್ಕೆ ಕೊರತೆ ಆಗಬಾರದು, ಅವರಿಗೆ ಸಂಪೂರ್ಣ ಮನೆ ಇರಬೇಕು, ಅವರ ವಾಸಕ್ಕೆ ಸರಿಯಾದ ಮನೆ ಇರಬೇಕು, ಯಾವುದೇ ಕೊರತೆ ಆಗದಂತೆ ನೋಡಿಕೊಳ್ಳಿ ಅನ್ನುವಂತ ಆ ಭಗವಂತನಲ್ಲಿ ಆ ಸಾಯಿಬಾಬಾ ನಿಜವಾಗ್ಲೂ ನಮ್ಮ ಸದ್ಭಕ್ತರು ನೀವೆಲ್ಲರೂ ಪುಣ್ಯವಂತರಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತ ಒಂದು ಸಾಯಿ ಮಂದಿರದ ಧರ್ಮಾಧಿಕಾರಿ ಅಂತ ನಮ್ಮ ಸಾಯಿ ಕಿರಣ್ ಆದೋನಿಯವರು ಪ್ರತಿ ಗುರುವಾರ ವಿಶೇಷವಾದ ರೀತಿಯಲ್ಲಿ ಆಚರಣೆ ಮಾಡುವುದರ ಮೂಲಕ ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ಸನ್ಮಾರ್ಗಕ್ಕೆ ಕೊಂಡೊಯ್ಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿ ಗುರುವಾರ ಒಂದೇ.
ಎಲ್ಲ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ನಡೀತಾ ಇದೆ. ತಾವೆಲ್ಲರೂ ಇವತ್ತ ಬೆಳಗಿನ ಜಾವ 6 ಗಂಟೆಯಿಂದ 5 ಗಂಟೆಯಿಂದ ಮಳೆ ಪ್ರಾರಂಭವಾಗಿದೆ. ಆದರೆ ಇವತ್ತ ಈ ಒಂದು ಮಂದಿರದಲ್ಲಿ ಎಲ್ಲ ಭಕ್ತರು ತುಂಬಿಕೊಂಡಿದ್ದೀರಿ. ನಿಮ್ಮ ಭಕ್ತಿ, ನಿಮ್ಮ ಭಾವನೆಗೆ ಮತ್ತೊಂದು ಸಲ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ, ವಿಶ್ವ ಅರಣ್ಯ ಹುತಾತ್ಮರ ದಿನಾಚರಣೆ ವಿಷಯಗಳನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತಹ ಗೌರವಿತ ಧರ್ಮಾಧಿಕಾರಿತ ಪೂಜ್ಯ ಸಾಯಿ ಕಿರಣ್ ಆದೋನಿಯವರ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ಹಿರಿಯರು, ಹೋರಾಟಗಾರರು, ವಿಶೇಷವಾಗಿ ಏಮ್ಸ್ ಬಗ್ಗೆ ದಿನಾಲು ನೂರಾರು ದಿನಗಳಿಂದ ಹೋರಾಟ ಮಾಡುವಂತಹ ರೆಡ್ಡಿ ಸರ್ ಅವರಿಗೂ ಮತ್ತೆಲ್ಲ ನಮ್ಮ ತಾಯಿಯಂದಿರಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.